ಹಲೋ ವೀಕ್ಷಕರೇ, welcome back to my channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ನಿಮಗೆ ಚಟ್ಟಿ ಗಿಣ್ಣ ಅಥವಾ ಪೀಸ್ ಗಿಣ್ಣ ಅಂತ ಏನು ಕರೀತಾರೆ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಹಳ್ಳಿ ಕಡೆ ಬೆಳೆದಿರೋರಿಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಗೊತ್ತಿಲ್ಲದಿರೋರಿಗೋಸ್ಕರ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನೀಗ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಗಿಣ್ಣ ಹಾಲು. ಹಸು ಕರು ಹಾಕಿದ ಒಂದು ದಿನಕ್ಕೆ ಇದನ್ನು ಕರೀತಾರೆ ಹಾಲನ್ನು. ಈ ಹಾಲಲ್ಲಿ ನಾನೀಗ ಗಿಣ್ಣವನ್ನು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟು ಒಂದು ಅರ್ಧ ಮುಕ್ಕಾಲು ಲೀಟ್ರಷ್ಟು ಹಾಲನ್ನು ಫಸ್ಟಿಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಹಸಿ ಹಾಲು, ಕಾಯಿಸಿರೋ ಹಾಲು ತೊಗೋಬೇಡಿ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಗಿಣ್ಣು ಹಾಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಏಲಕ್ಕಿ ಮತ್ತು ಒಂದೆರಡು ಬೌಲಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕಾಗುತ್ತೆ. ಪೌಡ್ರು ಮಾಡಿಕೊಂಡು ನೋಡಿ ಈ ರೀತಿ ಪುಡಿ ಮಾಡ್ಕೋಬೇಕು. ಕ್ಲೀನಾಗಿ ಹಾಕ್ಕೊಂಡು ಆ ಹಾಲಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟ್ ಸಕ್ಕರೆಯನ್ನೇ ಕರಗಿಸ್ಬೋದು, ಬಟ್ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಪೌಡರ್ ಮಾಡಿ ಹಾಕೋತಾ ಇದ್ದೀನಿ. ಈ ginnu ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಂತ ಜಾಸ್ತಿ ತಿಂದರೆ ಇದು ಪ್ರಾಬ್ಲಮ್ ಕೂಡ ಹೌದು, ತೀರಾ ಹೊಟ್ಟೆ ನೋವು, ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಂತಾರೆ. ಎಷ್ಟು ಮಿತವಾಗಿ ತಿಂತೀವೋ ಅಷ್ಟೇ ಒಳ್ಳೆಯದು. ಬಟ್ ಬಾಣಂತಿಯರಿಗೆ ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಯಾವುದೇ ಕಾರಣಕ್ಕೂ ಇದನ್ನು ತಿನ್ನೋ ಹಾಗಿಲ್ಲ. ತಿಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ, ಮಕ್ಕಳಿಗೆಲ್ಲ ಅಷ್ಟು ಅಷ್ಟು ಒಳ್ಳೆಯದಲ್ಲ ಇದು. ಸೊ ಅವ್ರನ್ನ ಬಿಟ್ಟು ಬೇರೆ ಯಾರು ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಪೀಸ್ ಗಿಣ್ಣ ಮತ್ತು ಪುರಿ ಗಿಣ್ಣ, ಅನ್ನ ಗಿಣ್ಣ ಎಲ್ಲ ಮಾಡ್ಕೋತಾರೆ ಇದರಲ್ಲಿ, ಮುದ್ದೆ ಗಿಣ್ಣ ಅಂತ ಎಲ್ಲ ಮಾಡ್ಕೋತಾರೆ. ತುಂಬಾ ಚೆನ್ನಾಗಿರುತ್ತೆ ಎಲ್ಲ ವೆರೈಟೀಸ್ ಆಫ್ ಗಿಣ್ಣಗಳು ಕೂಡ. ನಾನಿಲ್ಲಿ ಈ ರೀತಿ ಚಟ್ಟಿ ಗಿಣ್ಣವನ್ನು ಮಾಡ್ಕೋತಾ ಇದ್ದೀನಿ, ಪೀಸ್ ಗಿಣ್ಣ ಅಂತ ಏನು ಕರೀತಾರೆ ಅದನ್ನು. ಈಗ ನೆಕ್ಸ್ಟ್ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಹಾಕ್ಕೊಂಡು ಕೆಳಗಡೆ ಒಂದು ಪ್ಲೇಟ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ರೀತಿ ಹಾಲನ್ನು ಇಟ್ಕೊಂಡು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಗಿಣ್ಣ ಹಾಲು, ಅದನ್ನು ಹಾಕ್ಕೊಂಡು ಕುಕ್ಕರ್ನಲ್ಲಿ ಒಂದು 5ರಿಂದ 10 ನಿಮಿಷ ಇದನ್ನು ಕ್ಲೀನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡಿದ್ದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಆ ಮೇಲ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಕಾಣಿಸ್ತಾ ಇರೋದು ಅದು ಏಲಕ್ಕಿ ಪೌಡರ್ದು, ಬೇರೆ ಏನಲ್ಲ. ನಾನು ಸ್ವಲ್ಪ ಜಾಸ್ತಿ ಪುಡಿ ಮಾಡ್ಕೊಳ್ಳಿಲ್ಲ ಸಕ್ಕರೆ, ಸೊ ಹಾಗಾಗಿ ಅದು ಹಾಗಾಗಿ ನಿಂತ್ಬಿಟ್ಟಿದೆ. ಬಟ್ ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಏಲಕ್ಕಿ ಇಲ್ಲ ಅಂದರೆ ಇದು ಟೇಸ್ಟ್ ಚೆನ್ನಾಗಿ ಬರೋದೇ ಇಲ್ಲ. ಸೊ ನೋಡ್ತಾ ಇರ್ಬೋದು ಸೈಡೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಕ್ಲೀನಾಗಿ ಇದು ಕುಕ್ ಆಗಿದೆ. ಆ್ಯಂಡ್ ಬಿಸಿಲು ಇದನ್ನು ತಿನ್ನೋದಕ್ಕಾಗೋಲ್ಲ, ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಫುಲ್ ಕೂಲ್ ಆದಮೇಲೆ ಇದು ತಿನ್ನೋದಕ್ಕೆ ಚೆಂದ. ನೋಡಿ ಫುಲ್ ಕೂಲ್ ಆದಮೇಲೆ ಯಾವ ರೀತಿ ಸೈಡೆಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾ ಬಂದಿದೆ. ಆ ನೀರಿನ ಅಂಶ ಕೂಡ ಇರುತ್ತೆ. ಹಾಲು ತೀರಾ ಗಟ್ಟಿ ಹಾಲೇನು ಯಾರು ಕೊಡೋದಿಲ್ಲ ಈಗ, ಸೊ ಹಾಗಾಗಿ ಸ್ವಲ್ಪ ನೀರಿನ ಅಂಶ ಕೂಡ ಬಿಡುತ್ತೆ. ಈ ರೀತಿ ಈಗ ಪೀಸಾಗಿ ಕಟ್ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ಆ್ಯಕ್ಚುಲಿ ರೊಟ್ಟಿ ಮತ್ತು ಚಪಾತಿ ಜೊತೆ ಅಂತೂ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ತಿಂಡಿಗೆನೇ ಮಾಡ್ಕೊಂಡ್ಬಿಡ್ತಾರೆ, ರೊಟ್ಟಿ ಜೊತೆಗೆ ಇದನ್ನೇ ಕಾಂಬಿನೇಷನ್ ಆಗಿ ತೊಗೋತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಈ ರೀತಿ ಚೆನ್ನಾಗಿ ಬಂದಿದೆ. ತುಂಬಾ ಸಿಂಪಲಾಗಿ ಮಾಡುವಂತಹ ರೆಸಿಪಿ. ಆ್ಯಕ್ಚುಲಿ ನನಗಂತೂ ತುಂಬಾ ಫೇವ್ರೆಟ್ ರೆಸಿಪಿ ಇದಂತೂ. ಮನೆಯಲ್ಲಿ ಗೀ ಹಾಲು ಇದ್ದಿದ್ದರಿಂದ ನಾನು ಕೂಡ ಗಿಣ್ಣ ಮಾಡಿಕೊಂಡು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ನಾನು ತೋರಿಸಿರುವಂತಹ ಈ ಒಂದು ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.